ಹಲೋ ಫ್ರೆಂಡ್ಸ್, ಇತ್ತೀಚೆಗೆ ನಡೆದ ಕುಂಭಮೇಳದ ಬಗ್ಗೆ ನಿಮಗೆಲ್ಲ ಗೊತ್ತಿದೆ. ಜಗತ್ತಿನ ಎಲ್ಲ ಕಡೆಯಿಂದ ಲಕ್ಷಾಂತರ ಸಾಧು ಸಂತರು ಜನರು ಬಂದು ತ್ರಿವೇಣಿ ಸಂಗಮದಲ್ಲಿ ಪವಿತ್ರ ಸ್ನಾನ ಮಾಡಿದರು. ಆಲಿವ್ ರಿಡ್ಲೆ ಅನ್ನುವ ಆಮೆಗಳು ಸಹ ಜಗತ್ತಿನ ಎಲ್ಲ ಕಡೆಯಿಂದ ಬಂದು ಭಾರತದ ನದಿ ತೀರದಲ್ಲಿ ಮೇಳ ಮಾಡ್ತವೆ ಅನ್ನುವಂಥ ಸ್ವಾರಸ್ಯಕರ ವಿಚಾರ ನಿಮಗೆ ಗೊತ್ತೇ? ಸ್ನೇಹಿತರೆ, ನಾನು ಡಾಕ್ಟರ್ ಎಸ್ ಬಿ ರವಿಕುಮಾರ್ ಮತ್ತೊಮ್ಮೆ ನಿಮ್ಮನ್ನು ಚಾನಲ್ಗೆ ಸ್ವಾಗತಿಸ್ತಾ ಬನ್ನಿ ಈ ದಿನ ಆಲಿವ್ ರಿಡ್ಲೆ ಆಮೆಗಳ ಈ ವಿಶಿಷ್ಟ ಮೇಳದ ಬಗ್ಗೆ ತಿಳಿಯೋಣ. ಭಾರತದಲ್ಲಿ ಐದು ಬಗೆಯ turtles ಕಂಡುಬರ್ತವೆ. ಅವು olive ridley, green, loggerhead, leatherback ಮತ್ತು ಹಾಕ್ಸ್ಬಿಲ್ ಎನ್ನುವಂಥ ಪ್ರಭೇದಗಳು. ಇವುಗಳಲ್ಲಿ ಭಾರತದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿರುವ ಆಲಿವ್ ರಿಡ್ಲೆ ಆಮೆ ಅತೀ ಚಿಕ್ಕದು, ಎರಡರಿಂದ ಎರಡೂವರೆ ಅಡಿ ಇದ್ದು ಮೂವತ್ತೈದರಿಂದ ನಲವತ್ತೈದು ಕೆ ಜಿ ತೂಕ ಇರುತ್ತೆ. ಇದರ ಚಿಪ್ಪಿನ ಬಣ್ಣ ಆಲಿವ್ ಬಣ್ಣದ್ದಾಗಿರೋದ್ರಿಂದ ಇವುಗಳಿಗೆ ಆಲಿವ್ ರಿಡ್ಲೆ ಎನ್ನುವ ಹೆಸರು ಬಂದಿದೆ. ಆಲಿವ್ ರಿಡ್ಲೆ ಆಮೆಗಳಿಗೆ ತುಂಬ ವಿಶಿಷ್ಟವಾದ ಅಭ್ಯಾಸ ಇದೆ. ಇವು ಪ್ರತಿ ವರ್ಷ ಸಾವಿರಾರು ಕಿಲೋಮೀಟರ್ ದೂರದಿಂದ ಒಂದೇ ಸಮಯದಲ್ಲಿ ನಿರ್ದಿಷ್ಟವಾದ ಕೆಲವೇ ಬೀಚ್ಗಳಿಗೆ ಬಂದು ವಂಶಾಭಿವೃದ್ಧಿ ಮಾಡ್ತವೆ. ಲಕ್ಷಾಂತರ ಆಮೆಗಳು ಸಮುದ್ರ ಸೇರುವ ನದಿ ಬಾಯಿಯ ಬಳಿ ಬಂದು ಮರಳಿನಲ್ಲಿ ಮೊಟ್ಟೆ ಇಡೋದನ್ನು ಮಾಸ್ ನೆಸ್ಟಿಂಗ್ ಅಥವಾ ಅರಿಬಾಡ ಅಂತ ಕರೀತಾರೆ. ಸ್ಪ್ಯಾನಿಷ್ ಭಾಷೆಯಲ್ಲಿ ಅರಿಬಾಡ ಅಂದರೆ ತಲುಪುವುದು ಅನ್ನುವ ಅರ್ಥವಂತೆ. ಭಾರತದ ಐದು ಬೀಚ್ಗಳಲ್ಲಿ ಈ ಮಾಸ್ ನೆಸ್ಟಿಂಗ್ ಕಂಡುಬಂದಿದೆ. ಒರಿಸ್ಸಾದ ಋಷಿಕಲ್ಯ ಹಾಗೂ ಗಹಿರ್ಮಠ, ಲಕ್ಷದ್ವೀಪದ ಅಗತ್ತಿ, ಗೋವಾದ ಮೋರ್ಜಿಮ್ ಹಾಗೂ ಮಹಾರಾಷ್ಟ್ರದ ವೆಲ್ಲಾಸ್ ಬೀಚ್ಗಳಲ್ಲಿ ಈ ಚಟುವಟಿಕೆ ಕಂಡುಬಂದಿದ್ದರೂ ಒರಿಸ್ಸಾದ ಬೀಚ್ಗಳು ಈ ಆಮೆಗಳಿಗೆ ಅತ್ಯಂತ ಪ್ರಿಯವಾಗಿವೆ. ಬರುವ ದಾರಿಯಲ್ಲಿ ಅಥವಾ ನೆಸ್ಟಿಂಗ್ ಬೀಚಿನ ಹತ್ರ ಮೇಟ್ ಮಾಡಿಕೊಂಡು ಬರುವಂಥ ಪ್ರತಿ ಆಮೆ ಮರಳಿನಲ್ಲಿ ತನ್ನ ಹಿಂದಿನ ಕಾಲುಗಳ ಸಹಾಯದಿಂದ ಒಂದರಿಂದ ಒಂದೂವರೆ ಅಡಿ ಆಳದ ಗುಂಡಿ ತೆಗೆದು ಐವತ್ತರಿಂದ ನೂರು ಮೊಟ್ಟೆಗಳನ್ನು ಇಡುತ್ತೆ. ನಲವತ್ತೈದರಿಂದ ಅರವತ್ತೈದು ದಿನಗಳಲ್ಲಿ ಮೊಟ್ಟೆ ಒಡೆದು ಕಪ್ಪು ಬಣ್ಣದ ಕೇವಲ ಒಂದೂವರೆ ಇಂಚು ಉದ್ದವಾಗಿರುವಂಥ ಮರಿ ಹೊರಬರುತ್ತೆ. ಮರಳಿನಲ್ಲಿ ಮೊಟ್ಟೆಡೆದು ಮರಿ ಬರುವ ಪ್ರಕ್ರಿಯೆ ಒಟ್ಟಿಗೆ ನಡೆಯೋದ್ರಿಂದ ಮರಳು ಕುದಿಯಂತೆ ಕಾಣುತ್ತೆ ಅಂತ ಹೇಳ್ತಾರೆ. ಹೊರಬಂದ ಕೂಡಲೇ ಮರಿಗಳು ನೀರಿನ ಕಡೆ ಚಲಿಸ್ತವೆ. ಒಂದೇ ಸಮಯಕ್ಕೆ ಮರಿಗಳು ಹೊರಬರೋದು ಅವು ಬದುಕುಳಿಯುವ ಸಾಧ್ಯತೆಯನ್ನು ಹೆಚ್ಚಿಸುತ್ತೆ. ಆದರೂ ಬಿಳಿ ಮರಳಿನಲ್ಲಿ ಕಪ್ಪು ಬಣ್ಣದ ಪುಟಾಣಿ ಮರಿಗಳು ನೀರಿನ ಕಡೆ ಹೋಗುವಾಗ ಹೆಚ್ಚಿನವು ಶತ್ರುಗಳಿಗೆ ಬಲಿಯಾಗುತ್ತವೆ. ಒಂದು ಅಂದಾಜಿನ ಪ್ರಕಾರ ಮೂರು ಸಾವಿರದಲ್ಲಿ ಒಂದು ಮಾತ್ರ ಬೆಳೆದು ಪುನಃ ಮರಿ ಮಾಡೋದಕ್ಕೆ ಅದೇ ಬೀಚಿಗೆ ಬರುತ್ತೆ ಅಂತ ಹೇಳಲಾಗಿದೆ. ಪ್ರತಿ ವರ್ಷ ನವೆಂಬರ್ನಿಂದ ಮಾರ್ಚ್ವರೆಗೆ ಸುಮಾರು ಐದು ಲಕ್ಷ ಆಮೆಗಳು ಋಷಿಕುಲ್ಯ ಬೀಚ್ನಲ್ಲಿ ಸೇರಿ ಮಾಸ್ ನೆಸ್ಟಿಂಗ್ ಮಾಡೋದು ವಾಡಿಕೆ. ಆದರೆ ಕುಂಭಮೇಳದಲ್ಲಿ ನಿರೀಕ್ಷೆಗಿಂತ ಹೆಚ್ಚು ಜನ ಸೇರಿ ದಾಖಲೆ ನಿರ್ಮಿಸಿರೋ ಹಾಗೆ ಈ ಆಮೆಗಳು ದಾಖಲೆ ನಿರ್ಮಿಸಿವೆ. ಫೆಬ್ರವರಿ ಹದಿನೈದರಿಂದ ಇಪ್ಪತ್ತೈದರವರೆಗೆ ಸುಮಾರು ಏಳು ಲಕ್ಷ ಆಲಿವ್ ರಿಡ್ಲೆ ಆಮೆಗಳು ಒರಿಸ್ಸಾದ ಋಷಿಕುಲ್ಯ ನದಿ ಬಾಯಿಯ ಬಳಿ ನೆಸ್ಟಿಂಗ್ ಮಾಡಿವೆ ಅಂತ ಅರಣ್ಯ ಅಧಿಕಾರಿಗಳ ಹೇಳಿಕೆ. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಆರು ಪಾಯಿಂಟ್ ಮೂರು ಏಳು ಲಕ್ಷ ಆಮೆಗಳು ಸೇರಿದ್ದು ಹಿಂದಿನ ದಾಖಲೆ ಆಗಿತ್ತು.
ಪ್ರಪಂಚದಾದ್ಯಂತ ಇವುಗಳ ಸಂಖ್ಯೆ ಕ್ಷೀಣಿಸ್ತಾ ಇರೋದ್ರಿಂದ I C N ಇವುಗಳನ್ನು ಎಂಡೇಂಜರ್ಡ್ ಅಂತ ಗುರುತಿಸಿದೆ. ಮೊಟ್ಟೆಗಳನ್ನು ಕಾಪಾಡೋದಕ್ಕೆ ಸರ್ಕಾರ ಅನೇಕ ಕ್ರಮಗಳನ್ನು ತೆಗೆದುಕೊಂಡಿದೆ. ಇವು ಮೊಟ್ಟೆ ಇಡುವ ಸುಮಾರು ಐದು ಕಿಲೋಮೀಟರ್ ಪ್ರದೇಶವನ್ನು ಬೇಲಿ ಹಾಕಿ ಸಂರಕ್ಷಣೆ ಮಾಡಲಾಗಿದೆ. ಮೊಟ್ಟೆಗಳನ್ನು ಶತ್ರುಗಳಿಂದ ರಕ್ಷಿಸೋದಕ್ಕೆ ಗಸ್ತು ತಂಡಗಳು ನಿಗಾವಹಿಸಿವೆ. ನವೆಂಬರ್ನಿಂದ ಮೇವರೆಗೆ ನದಿ ಸಮುದ್ರ ಸೇರುವ ಇಪ್ಪತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಮೀನುಗಾರಿಕೆಯನ್ನು ನಿಷೇಧಿಸಲಾಗಿದೆ. ಲಕ್ಷಾಂತರ ಆಲಿವ್ ರಿಡ್ಲೆ ಆಮೆಗಳು ಒಂದೇ ಬಾರಿಗೆ ಹೇಗೆ ನಿರ್ದಿಷ್ಟ ಸಮಯಕ್ಕೆ ಅದೇ ಜಾಗಕ್ಕೆ ಬಂದು ಮೊಟ್ಟೆ ಇಡುತ್ತವೆ ಅನ್ನೋದು ವಿಸ್ಮಯದ ಸಂಗತಿ. ಸ್ನೇಹಿತರೆ, ಇದು ಪ್ರತಿ ವರ್ಷ ಒರಿಸ್ಸಾದ ಬೀಚ್ಗಳಲ್ಲಿ ಜರುಗುವಂಥ ಆಮೆಗಳ ಕುಂಭಮೇಳದ ಬಗ್ಗೆ ಮಾಹಿತಿ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಇದುವರೆಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.